Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಇದು ಬೆಂಗಳೂರೇ. ಇದು ಇದು ಯಾವುದೋ ಹಳ್ಳಿ ಸಂತೆ ಅಲ್ಲ, ಇದು ಬೆಂಗಳೂರೇ. ಇದು ಚಾಮರಾಜಪೇಟೆಯಲ್ಲಿ ಇದು ನಡೀತಿರುವಂಥ ಸಂತೆ. ನೋಡ್ಬೋದು ಎಷ್ಟು ಟಗರುಗಳು ಬಂದಿದ್ದಾವೆ ಅಂತ. ಬಕ್ರಿದ್ ಹಬ್ಬದ ಪ್ರಯುಕ್ತ ಇಲ್ಲಿ ನೋಡ್ಬೋದು ಮಸೀದಿ ಗ್ರೌಂಡು. ಸೊ ಇಲ್ಲಿ ಇದು ನಡೀತಿರುವಂಥದ್ದು. ತುಂಬ ಟಗರುಗಳು ಬಂದಿದ್ದಾವೆ. ಬಕ್ರಿದ್ ಹಬ್ಬ ಇರೋದು ಸ್ಯಾಟರ್ಡೆ, ಸೊ ಫ್ರೈಡೇವರೆಗೂ ಇಲ್ಲಿ ವ್ಯಾಪಾರ ನಡೆಯುತ್ತೆ. ಸೊ ನೋಡ್ಬೋದು ಟಗರುಗಳೆಲ್ಲ ಇದ್ದಾವೆ, ಕೊಂಬಿರುವಂಥದ್ದು, ಕೊಂಬಿಲ್ಲದೆ ಇರುವಂಥದ್ದು ಎಲ್ಲ ಇದ್ದಾವೆ. ಸೊ ಹಾಗೆ ಮುಸ್ಲಿಮ್ಸು ಕೂಡ ತುಂಬ ಜನ ಖರೀದಿ ಮಾಡ್ತಿದ್ದಾರೆ. ಸೊ ನೋಡ್ಬೋದು ಅಲ್ಲೆಲ್ಲ ವ್ಯಾಪಾರ ಮಾಡ್ತಿದ್ದಾರೆ, ಅಲ್ಲಿ ಹಾಗೆ ಇಲ್ಲಿ ನೋಡ್ಬೋದು ತುಂಬ ಜನ ವ್ಯಾಪಾರ ಮಾಡ್ತಿದ್ದಾರೆ. ಇಡೀ ಗ್ರೌಂಡ್ ಫುಲ್ಲು ಬರೀ ಟಗರುಗಳೇ ಇದ್ದಾವೆ. ಸೊ ಇದು ಏನು ಯೂಸ್ ಅಂದರೆ ಬೆಂಗಳೂರಲ್ಲಿರೋವಂಥ ಮುಸ್ಲಿಮ್ಸ್ಗೆ ಯೂಸ್ ಆಗುತ್ತೆ ಇದು. ಸೊ ಬೇರೆ ಕಡೆ ಹೋಗಿ ತಗೊಳಕ್ಕಾಗಲ್ಲ ಅಂದರೆ, ಸೊ ಅವರು ಹೊರಗಡೆ ಹೋಗಿ ತಗೊಳಕ್ಕಾಗಲ್ಲ, ತುಂಬ ಬ್ಯುಸಿ ಇರ್ತಾರೆ. ಸೊ ಆಗ ಈ ಥರ ಬೆಂಗಳೂರಲ್ಲಿ ಒಂದು ಸಂತೆ ಮಾಡಿದ್ರೆ ಸೊ ಬೆಂಗಳೂರಲ್ಲಿ ಅವರೇ ತಗೊಳ್ಬೋದು, ತುಂಬ ಹೆಲ್ಪ್ ಆಗುತ್ತದೆಲ್ಲ. ತಗೊಂಡ್ರನ ಇದು? ತಗೊಂಡ್ರ ತಗೊಂಡ್ರ ಇದು ಪರ್ಚೇಸ್ಡಾ?
ಆಗದು ಆಗಿರ್ಬೇಕ ಬಿಡೋಣ.
साढ़े तेरह
ಸೇಲ್ ಹೋಗಯಾ? ಹಾಂ,
लिया हूँ अभी।
ಟಗರುಗಳು ಸುಮಾರು ಒಂದು ಮೂವತ್ತು ಹಾಕಿದವಣ.
ಮೂವತ್ತು.
ಹ್ಞೂ, ಇವೆಲ್ಲ ನಮ್ಮವೇ ಪೂರ್ತಿ ಎಲ್ಲ ನಮ್ಮ.
ಇವೆಲ್ಲ ಇರೋ ಇವು ಇವೆಲ್ಲ ಪೂರ್ತಿ ಹ್ಞೂ
ಇನ್ನು ಇಲ್ಲೇ ನಮ್ಮದು, ಇನ್ನು ನಮ್ಮವು, ಅವ್ರು ನಾವು ನಮ್ಮೂರವರು ಹಂಗೆ ಎಲ್ಲ ಇಲ್ಲೇ ಅಕ್ಕಪಕ್ಕ.
ಇವೆಲ್ಲ ಅಕ್ಕಪಕ್ಕ ಊರಲ್ಲೆಲ್ಲ ಹಾಕಿದ್ರಿ.
ಹ್ಞೂ,
ಅಂದರೆ ವ್ಯಾಪಾರ ನಡೀತೈತೆ
ಏ ಹೆಂಗಿದ್ರೆ ವ್ಯಾಪಾರ ಎಲ್ಲ ನಡೀತದೆ. ಏನೋ ಕಡೆಗೆಲ್ಲ ಕೂತೀವಲ್ಲ,
ಅಲ್ಲ? ಇನ್ನೇನು ಬಕ್ರೀದ್ ಹತ್ರ ಬತ್ತಲ್ಲ,
ವ್ಯಾಪಾರವಿಲ್ಲ ಅಣ್ಣ,
ಇಲ್ಲಿ ಮಂಡ್ಯದಲ್ಲಿ ಕಿರ್ಗಾಲ್ ಸಂತೆಲೂ ವ್ಯಾಪಾರ ಇಲ್ಲ.
ಎಲ್ಲೂ ವ್ಯಾಪಾರ ಇಲ್ಲ, ಇಲ್ಲೂ ವ್ಯಾಪಾರ ಇಲ್ಲ. ತಲೆ ಕೆಟ್ಟೋಗೋದು ಯಾಕಾರ ಹಾಕೊಂಡಪ್ಪ ಅಂತ.
ಇದು ಈ ಕೊಂಬಂಟಗ್ರೆ ಏನದು ರೇಟು?
ಇದು ಮೂವತ್ತೈದು ಸಾವಿರ ಹೇಳ್ತದೆ, ಪ್ಯೂರ್ Bandur.
ಮೂವತ್ತೈದು, ಪ್ಯೂರ್ bandur. ನೋಡಿ ಸ್ನೇಹಿತರೆ, ಇವೆಲ್ಲ ಮೂವತ್ತು, ಇವೆಲ್ಲ bandur ಇವು, ಅದು ಕ್ರಾಸು. ಸೊ ನೋಡ್ಬೋದು ಇವರೆಲ್ಲ ಮಂಡ್ಯ ಕಡೆಯಿಂದಲೂ ಬಂದವ್ರೆ ಟಗರುಗಳು ಮಾರಕ್ಕೆ ಅಂತ. ಸೊ ನೋಡ್ಬೋದು ಎಲ್ಲ ಟಗರುಗಳು ಕೂಡ ತೋರಿಸ್ತೀನಿ.
ಅವ್ರು ಹೊಡೆದಿದ್ದಣ.
ಸೊ ಇದು ಎಲ್ಲಿ ನಡೀತಿರೋದು ಅಂತ ಎಲ್ರಿಗೂ ಗೊತ್ತಿರೋದೆ, ಅಂದರೆ ಬೆಂಗಳೂರು ಚಾಮರಾಜಪೇಟೆ ಇದೆ. ಚಾಮರಾಜಪೇಟೆ ಇದು ಮಸೀದಿ ಗ್ರೌಂಡ್ ಅಂತಾರೆ. ಸೊ ಗ್ರೌಂಡ್ ನೇಮ್ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಮಸೀದಿ ಗ್ರೌಂಡ್ ಅಂತಾರೆ. ಸೊ ನೋಡ್ಬೋದು bandur ಟಗರುಗಳು ಕೂಡ ಇದ್ದಾವೆ, ಹಾಗೆ ಕ್ರಾಸ್ ಬ್ರೀಡು, ಹಾಗೆ ಈ ಆಂಧ್ರ ಆಂಧ್ರ ಸೈಡ್ ಮರಿಗಳು ಎಲ್ಲ ಇದ್ದಾವೆ.
ಈ ಬಡಿಯಕ್ಕೆ ಒಂದು ಸಾವಿರ ಎರಡು ಸಾವಿರ ಎಟ್ಗಡೆ ಆಯ್ತಾ, ಹದಿನೈದು ಇಪ್ಪತ್ತೆಲ್ಲ ಬೇಕು ಲಾಭ.
ಸೊ ನೋಡ್ಬೋದು, ಇವೆಲ್ಲ ದೊಡ್ಡ ಸೈಜ್ ಇರುವಂಥ ಟಗರುಗಳಿವು.
ಕೊಡೋದೇಳ್ರಿ ಬರೀ ಎರಡು ಸಾವಿರ ಕಮ್ಮಿ. ಎರಡು ಸಾವಿರ ನೀನೇ ಕಮ್ಮಿ ಮಾಡ್ಬೇಕು, ಅವರೇ ಕಮ್ಮಿ ಮಾಡ್ಬಿಡ್ತಾರೆ. ಹತ್ತು ಅಣ್ಣ, ನೀನು ಎಪ್ಪತ್ತೈದು ಸಾವಿರ ಹೇಳ್ರಿ, ಬರೀ ಎರಡು ಸಾವಿರ ಕಮ್ಮಿ ಮಾಡ್ತಾರೆ, ಅವರೇ ಹೇಳ್ಬಿಡ್ತಾರೆ.
ಕೇಳಿದ
ಅದು ಬೇಡ ಅವ್ರಿಗೆ, ಅದು ಬೇಕಾ?
ಅದು ಬೇಕಾ ಹೇಳು ಕೇಳು. ಈಗ ನಲ್ವತ್ತು ಸಾವಿರ ಕೊಟ್ಟಾರ,
ಒಳ್ಳೇದು ಐಟಮ್ ಹಾಕು, ಅವರೇ ಕಮ್ಮಿ ಕೇಳಿಲ್ಲ ನಿಂಗೆ. ತುಂಬ ಪಸಂದ್.
ಫೈನಲ್ ಎಪ್ಪತ್ತು.
ನೋಡಿ ಸ್ನೇಹಿತರೆ, ಇವು Bandur, ಇವು ಜೋಡಿ ಜೋಡಿ ಅವರು ಎಪ್ಪತ್ತೈದು ಸಾವಿರ ಹೇಳ್ತಾವ್ರೆ. ಸೊ ನೋಡ್ಬೋದು, ಇದು ನಮ್ಮ ಸೈಡ್ ಟಗರಲ್ಲ, ಇದು ಇದು ಉತ್ತರ ಕನ್ನಡ ಸೈಡ್ ಟಗರು. ನೋಡ್ಬೋದು ಯಾವ ಸೈಜ್ ಇದೆ ಅಂತ, ತುಂಬ ದೊಡ್ಡ ಸೈಜ್ ಇದೆ. ವಿಡಿಯೋಲ್ಲ ಆ ಥರ ಚಿಕ್ಕದಾಗಿ ಕಾಣುತ್ತಷ್ಟೆ. ಸೊ ನೋಡ್ಬೋದು ಎಷ್ಟು ಟಗರುಗಳಿದ್ದಾವೆ ಅಂತ. ಸಾವಿರ ಟಗರಲ್ಲ, ಅದಕ್ಕೂ ಜಾಸ್ತಿ ಇದ್ದಾವೆ. ಸೊ ಎಲ್ಲ ಒಳ್ಳೊಳ್ಳೆ ಟಗರುಗಳು ಬಂದವೆ ಈ ಸಲ. ಬಟ್ ಡಿಮ್ಯಾಂಡ್ ಸ್ವಲ್ಪ ಕಡಿಮೆ ಆಗಿದೆ ಈ ಸಲ. ಹಾಗೆ ಮೇಕೆಗಳು ಕೂಡ ಅವೆ, ಗಂಡು ಮೇಕೆಗಳು. ನೋಡೋದು, ಇವೆಲ್ಲ Bandur ಕ್ರಾಸ್ ಇವು. ಇದ್ರ ಪಕ್ಕದ್ದು ಪ್ಯೂರ್ Bandur.
ನೋಡ್ಬೋದು, ಇದು ನಾಟಿ ಟಗರು ಇದು. ಸೊ ಎಲ್ಲ ಪ್ರೈಸ್ ಎಷ್ಟಿದೆ ಅಂದರೆ ಈ ಥರ ದೊಡ್ಡ ಸೈಜ್ ಆದರೆ ಒಂದು ಎಂಬತ್ತು ಸಾವಿರ ಜೋಡಿ, ಎಂಬತ್ತು ಸಾವಿರ ಎಂಬತ್ತೈದು ಸಾವಿರ ಹೇಳ್ತಾರೆ. ನೋಡ್ಬೋದು, ತುಂಬ ಒಳ್ಳೆ ಬ್ರೀಡಲ್ಲಿ ಇದ್ದಾವೆ ಇವು. ಸೊ ಇವು ಕೂಡ bandur ಕ್ರಾಸು ಇವು. ಸೊ ಇವ್ರದ್ದೆಲ್ಲ ಯಾಕೆ ರೇಟ್ ನಾನು ಅವ್ರ ಹತ್ರನೇ ಕೇಳ್ತಿಲ್ಲ, ಫೋನ್ ನಂಬರ್ ಯಾಕೆ ಕೊಡ್ತಿಲ್ಲ ಅವರು ಅಂದರೆ ಇಲ್ಲಿ ಡೈರೆಕ್ಟ್ ಬರಬೇಕು. ಯಾಕೆಂದರೆ ಅವರು ಚಾಮರಾಜಪೇಟೆ ಗ್ರೌ ಮಸೀದಿ ಗ್ರೌಂಡಲ್ಲಿ ಇನ್ನು ಫ್ರೈಡೇವರೆಗೂ ಇರ್ತಾರಷ್ಟೇ, ಅಂದರೆ ಬಕ್ರಿದ್ ಹಬ್ಬದ ಇನ್ನೊಂದು ದಿನದವರೆಗೂ ಇರ್ತಾರೆ. ಸೊ ಹಾಗಾಗಿ ಅವರೇನು ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಡಲ್ಲ. ಸೊ ಅದೇ ಕಿರ್ಗಾಲ್ ಸಂತೆ ಆ ಥರ ಸಂತೆಗಳಾದರೆ ಅವರು ಅಲ್ಲಿ ರೆಗ್ಯುಲರ್ ಅಲ್ಲಿಗೆ. ಸೊ ಹಾಗಾಗಿ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರೆ. ಇಲ್ಲಿಗೆ ಇವರು ವರ್ಷಕ್ಕೆ ಒಂದು ಸಲ ಅಷ್ಟೇ ಬರೋದು, ಒಂದು ವೀಕ್ ಅಥವಾ ಫಿಫ್ಟೀನ್ ಡೇಸ್ ಇರ್ತಾರೆ. ಹಾಗಾಗಿ ಇವರು ಕಾಂಟ್ಯಾಕ್ಟ್ ನಂಬರ್ ಕೊಡೋಲ್ಲ. ಸೊ ಯಾರಾದರೂ ಬೇಕು ಅನ್ನೋರು ಮಸೀದಿ ಗ್ರೌಂಡ್ ಇದು ಚಾಮರಾಜಪೇಟೆಯಲ್ಲಿ. ಸೊ ಇಲ್ಲಿಗೆ ಬನ್ನಿ, ತುಂಬ ಟಗರಿದಾವೆ. ಎಷ್ಟು ಬೇ ಇದ್ದಾವೆ ಅಂದರೆ ಸಾವಿರ ಟಗರಿಗೂ ಜಾಸ್ತಿ ಇದ್ದಾವೆ. ಸೊ ನೋಡ್ಬೋದು, ಇವೆಲ್ಲ ನಾಟಿ ಟಗರುಗಳು ಕೂಡ ಇದ್ದಾವೆ, ಹಾಗೆ bandur ಕ್ರಾಸ್ ಇದ್ದಾವೆ. ಸೊ ರೈತರುಗಳು ಹಳ್ಳಿಯಿಂದ ಎಲ್ಲ ತಂದಿದ್ದಾರೆ. ಸೊ ಒಂದು ಸಾವಿರ ಹೆಚ್ಚು ಕಡಿಮೆ ಮಾಡಿ ತಗೊಳ್ಳಿ. ಅವ್ರು ಅವರು ಕೂಡ ತುಂಬ ಕಷ್ಟಪಟ್ಟು ಸಾಕಿರ್ತಾರೆ.